ಎಲ್ಲರಿಗೂ ನಮಸ್ಕಾರ. ನಾನು Mekala Eswara, ಸಾಮಾಜಿಕ ಕಾರ್ಯಕರ್ತ. ಬಳ್ಳಾರಿ ನಗರದಲ್ಲಿ ಹಲವಾರು ಸಮಸ್ಯೆಗಳಿವೆ. ಪರಿಷ್ಕರಿಸಲು ಆಡಳಿತ ನಾಯಕರು ಬಹಳ ವಿಳಂಬ ಮಾಡುತ್ತಿದ್ದಾರೆ. ಬಳ್ಳಾರಿ ಕಾಂಗ್ರೆಸ್ ಆಡಳಿತದಲ್ಲಿ ಒಬ್ಬ ಎಂಪಿ, ಒಬ್ಬ ರಾಜ್ಯಸಭಾ ಮೆಂಬರ್, ಇಬ್ಬರು ಎಂಎಲ್ಎಗಳು, 26 ಮಂದಿ ಮಹಾನಗರ ಪಾಲಿಕೆ ಸದಸ್ಯರು ಇದ್ರೂ ಕೂಡ ಕಾಮಗಾರಿಕೆಗಳು ಯಾಕೆ ವಿಳಂಬ? ಕಾಂಗ್ರೆಸ್ ನಾಯಕರು ಪಾರ್ಟಿ ಆದೇಶದಂತೆ ಹಲವಾರು ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದಾರೆ ಒಗ್ಗಟ್ಟಾಗಿ. ಆದ್ರೆ ಅವರು ಪೈಪೋಟಿಯಾಗಿ ಬಿಜೆಪಿ ನಾಯಕರು ಹಲವಾರು ಹೋರಾಟಗಳನ್ನು ಮಾಡಿದ್ದಾರೆ. ಇದು ಕೇವಲ ಅಧಿಕಾರಕ್ಕಾಗಿ ಹೊರತು ಅಭಿವೃದ್ಧಿಗಾಗಲ್ಲ. ಕಾಂಗ್ರೆಸ್ ನಾಯಕರಾಗಲಿ, ಬಿಜೆಪಿ ನಾಯಕರಾಗಲಿ, ಯಾರನ್ನ ಆಗಲಿ, ತಮ್ಮ ಅಧಿಕಾರ ಇದ್ದಾಗ ಶಾಶ್ವತ ಕಾರ್ಯಕ್ರಮಗಳು ಮಾಡಿ. ತಮಗೆ ಅಧಿಕಾರ ಬೇಕು. ನಗರದಲ್ಲಿ ಹಲವಾರು ಸಮಸ್ಯೆಗಳಿವೆ, ಬನ್ನಿ ನೋಡೋಣ. ಗ್ರಾಮ ರಸ್ತೆಯಲ್ಲಿ ಚಿಕ್ಕ ಮಾರ್ಕೆಟ್ ಡೆಮಾಲಿಷ್ ಮಾಡಿರಿ. ಮಹಾನಗರ ಪಾಲಿಕೆ ಅಧಿಕಾರಿಗಳೇ, 2 ವರ್ಷ ಡೆಮಾಲಿಷ್ ಮಾಡಿ. ಆ ಸ್ಥಳ 1800 ಸ್ಕ್ವೇರ್ ಫೀಟ್. ಹಳೆಯ ಕಟ್ಟಡವನ್ನು ಡೆಮಾಲಿಷ್ ಮಾಡಿದ ಮೇಲೆ ಹೊಸ ಕಟ್ಟಡ ಕಟ್ಟಬೇಕಲ್ವೇ? ಅಧಿಕಾರಿಗಳೇ, ರಾಜಕೀಯ ನಾಯಕರೇ, ಏಕೆ ವಿಳಂಬ? ಅಲ್ಲಿರುವ ವ್ಯಾಪಾರಸ್ಥರೆಲ್ಲ ಬೀದಿ ಪಾಲಾಗಿದ್ದಾರೆ. ಆ ಸ್ಥಳ ಈಗ ಕಾರ್ ಪಾರ್ಕಿಂಗ್ ಆಗಿದೆ. ವಡ್ಡರ ಮಂಡಿಯಲ್ಲಿ ದೊಡ್ಡ ಕುಣಿ ಬಿದ್ದು ಒಂದು ವರ್ಷ ಮೇಲಾಯ್ತು, ಅದನ್ನ ಯಾರು ಮುಚ್ಚಿಲ್ಲ. ಇತ್ತೀಚೆಗೆ ತಾತ್ಕಾಲಿಕವಾಗಿ ಕೆಲಸ ಪ್ರಾರಂಭವಾಗಿದೆ. ಸಂಪೂರ್ಣವಾಗಿ ಕೆಲಸ ಆಗಬೇಕಾದ್ರೆ 2 ವರ್ಷ ಬೇಕಾ? ಮಹಾನಗರ ಪಾಲಿಕೆ ಅಧಿಕಾರಿಗಳೇ, ರಾಜಕೀಯ ನಾಯಕರೇ, ಆದಷ್ಟು ಬೇಗ ಕೆಲಸವನ್ನು ಮುಗಿಸಿ. ಬಳ್ಳಾರಿ ನಗರದಲ್ಲಿ 8 ದಿನಕ್ಕೊಮ್ಮೆ, 9 ದಿನಕ್ಕೊಮ್ಮೆ, 10 ದಿನಕ್ಕೊಮ್ಮೆ ನೀರು ಸರಬರಾಜು ಮಾಡುತ್ತಿದ್ದೀರಿ. ಶ್ರೀಮಾನ್ಯ ಭಾಸ್ಕರ್ ನಾಯ್ಡು ಶಾಸಕರಾಗಿದ್ದಾಗ 497 ಎಕರೆ ಒಂದು ಕುಡಿಯುವ ನೀರು ಕೆರೆ ಮಾಡಿದರು. ಆದ್ರೆ ಆಗ ಜನಸಂಖ್ಯೆ 2 ಲಕ್ಷ ಇತ್ತು. ಈಗ ಜನಸಂಖ್ಯೆ ಸುಮಾರು 10 ಲಕ್ಷ ಇದೆ. ಅವೇ ನೀರು ನಾವು ಕುಡಿಯೋದು. ಅಂದಿನಿಂದ ಇಂದಿವರೆಗೆ ಯಾವ ಶಾಸಕರು ಕೂಡ ಶಾಶ್ವತ ಕೆರೆ ಮಾಡಿಲ್ಲ, ಮತ್ತೊಂದು ಕೆರೆ ಮಾಡಿಲ್ಲ. ಈಗಿರುವ ಎಲ್ಲಾ ಕಾಂಗ್ರೆಸ್ ಆಡಳಿತ ನಾಯಕರನ್ನು ಕೋರೋ ಇಷ್ಟೇ, ದಯಮಾಡಿ ಕೊಳಗಲ ಕೆರೆ ರಿಪೇರಿ ಮಾಡಿ. ಅದು ಸರ್ಕಾರ ಜಾಗ, 397 ಎಕರೆ ಇದೆ. ಬಳ್ಳಾರಿ ನಗರ ಸಾರ್ವಜನಿಕರಿಗೆ 3 ದಿನಕ್ಕೊಮ್ಮೆ ನೀರು ಕುಡಿಯುವ ಅನುಕೂಲವಾಗುತ್ತದೆ. ದಯಮಾಡಿ ಕೆಲಸ ಮಾಡಿ ರಾಜಕೀಯ ನಾಯಕರೇ, ಅಧಿಕಾರಿಗಳೇ. ಬಳ್ಳಾರಿ ನಗರದಲ್ಲಿ ರಾಜಕಾಲುವೆಗಳ ಪರಿಸ್ಥಿತಿ ನೋಡಿ ಹೇಗಿದೆ. ವರ್ಷಕ್ಕೊಮ್ಮೆ ಸ್ವಚ್ಛ ಮಾಡಬೇಕಾಗಿದೆ, ಅಧಿಕಾರಿಗಳು ಸ್ವಚ್ಛ ಮಾಡ್ತಿಲ್ಲ. ಅಲ್ಲಿ ನಿವಾಸಿಗಳು ಹೇಗಿರ್ತಾರೋ ಗೊತ್ತಿಲ್ಲ ಆ ದುರ್ವಾಸನೆಗೆ. ದಯಮಾಡಿ ಅಧಿಕಾರಿಗಳೇ, ಎಲ್ಲಾ ರಾಜಕಾಲುವೆಗಳು ಸ್ವಚ್ಛ ಮಾಡಿ. ಗೆದ್ದ ನಾಯಕರೇ, ಅಧಿಕಾರಿಗಳ ಮೇಲೆ ಒತ್ತಡ ತನ್ನಿ, ಸ್ವಚ್ಛ ಮಾಡಿ ಅಂತ. ಬಸವೇಶ್ವರ ನಗರ ಮುಖ್ಯ ರಸ್ತೆಯಲ್ಲಿ ಕೆಬಿ ವೃತ್ತದಿಂದ ಗ್ರಾಮೀಣ ಬ್ಯಾಂಕ್ ಮುಖ್ಯ ಕಚೇರಿವರೆಗೆ ರಸ್ತೆ ಮಾಡದಿದ್ದಾರೆ. ಅದು ಒಂದು ವರ್ಷ ಮೇಲಾಯ್ತು, ರಸ್ತೆ ಕಾಮಗಾರಿಕೆ ಮುಗಿದಿಲ್ಲ. ಇನ್ನು ಕಾಮಗಾರಿಕೆ ಮುಗಿಯಬೇಕಾದ್ರೆ 1.5 ವರ್ಷ ಬೇಕು. ದುಮ್ಮು ಧೂಳಿಯಿಂದ ಹೇಗಿದೆ ನೋಡಿ, ಅನೇಕ ರೋಗಗಳು ಬರುತ್ತಿದ್ದಾವೆ. ಆಸ್ತಮಾ, ಥ್ರೋಟ್ ಇನ್ಫೆಕ್ಷನ್ ಮುಂತಾದ ಅನೇಕ ರೋಗಗಳು ಬರುತ್ತಿದ್ದಾವೆ. ಇದಕ್ಕೆ ಯಾರು ಕಾರಣ? ಅಧಿಕಾರಿಗಳ, ಆಡಳಿತ ನಾಯಕರ? ಈ ಕಾಮಗಾರಿಕೆಯನ್ನು ಆದಷ್ಟು ಬೇಗ ಮುಗಿಸಿ.
ಗಡಿಗೆ ಚೆನ್ನಪ್ಪ ವೃತ್ತದಲ್ಲಿ ಟವರ್ ಬಿಜೆಪಿ ಸರ್ಕಾರದಲ್ಲಿ ಪ್ರಾರಂಭವಾಗಿದೆ. ಆದರೆ ಕಾಂಗ್ರೆಸ್ ಪ್ರಭುತ್ವದಲ್ಲಿ ಇದು ಇನ್ನೂ ಪ್ರಾರಂಭವಾಗಿಲ್ಲ. ಈ ಸರ್ಕಾರ ಅವಧಿ ಮುಗಿಯುತ್ತೇನೋ, ಅದು ಪ್ರಾರಂಭ ಆಗಬೇಕಾದ್ರೆ ಅಧಿಕಾರಿಗಳೇ ಕಾರಣ ಏನು? ದಯಮಾಡಿ ಆದಷ್ಟು ಬೇಗ ಪ್ರಾರಂಭ ಮಾಡಿ. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಕೂಡ ಬಿಜೆಪಿ ಏಕ ಮೌನ. ರಾಜ್ಯದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಪಾರ್ಟಿ ಆದೇಶದಂತೆ ನಡೆದುಕೊಳ್ಳುವ ತಾವುಗಳು ನಗರ ಸಮಸ್ಯೆಗಳ ಬಗ್ಗೆ ಯಾಕೆ ನ್ಯಾಯಬದ್ಧವಾಗಿ ಮುಷ್ಕರ ಮಾಡಲ್ಲ? ಅಂದ್ರೆ ಎರಡು ಪಕ್ಷಗಳು ಒಂದು ನಾಣ್ಯಕ್ಕೆ ಎರಡು ಮುಖಗಳಿದ್ದಾಗೆ. ಎಲ್ಲ ಕಾಂಗ್ರೆಸ್ ನಾಯಕರೇ, ದಯಮಾಡಿ ಅಧಿಕಾರಿಗಳ ಮೇಲೆ ಒತ್ತಡ ತಂದು ಕೆಲಸವನ್ನು ಜಲ್ದಿ ಮುಗಿಸ್ರಿ. ಬಿಜೆಪಿ ನಾಯಕರೇ, ಪಕ್ಷದ ಹೋರಾಟ ಇರ್ಲಿ, ಬೇಡಂಬಲ್ಲ, ಅಭಿವೃದ್ಧಿ ಬಗ್ಗೆ ಕೂಡ ಹೋರಾಟ ಮಾಡಿ. ಅನೇಕ ಸಮಸ್ಯೆಗಳಿವೆ, ನ್ಯಾಯಬದ್ಧ ಮುಷ್ಕರ ಮಾಡಿ, ಅನೇಕ ಸಮಸ್ಯೆಗಳು ಪರಿಷ್ಕಾರ ಆಗುತ್ತವೆ. ಇನ್ನು ಸಾಮಾನ್ಯ ಜನರು ಓಟಿಗೆ ನೋಡಬಾರ್ದು, ಮತ ಹಾಕುವಂತ ಜನರು ಪ್ರಶ್ನೆ ಮಾಡುವ ಹಕ್ಕನ್ನು ಕಳೆದುಕೊಂಡಿದ್ದಾರೆ. ಇಂಥ ತಮ್ಮ ವಿಶ್ವಾಸ Mekala Eswara Reddy, ಅಲ್ಲಲ್ಲ, ತಮ್ಮ ಮನೆ ಮಗ Mekala Eswara Reddy, Ballari.